ಶ್ರೀ ಅಯ್ಯಪ್ಪ ಭಜನಾ ಮಂದಿರ ಮಜಿಬೈಲ್ hosangadi ಇಲ್ಲಿ ತಾರೀಕು ಇಪ್ಪತ್ಮೂರರಿಂದ ಇಪ್ಪತ್ತೈದರ ತನಕ ಶ್ರೀ ದೇವರ ನೂತನ ರಜತ ಉಬ್ಬು ಶಿಲ್ಪ ಛಾಯಾಬಿಂಬ ಪ್ರತಿಷ್ಠೆ ಹಾಗೂ ಕಲಶಾಭಿಷೇಕ ಕಾರ್ಯಕ್ರಮವು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಬಹಳ ವಿಜೃಂಭಣೆಯಿಂದ ಜರುಗಿತು. ಶ್ರೀ ಅಯ್ಯಪ್ಪ ಭಜನಾ ಮಂದಿರ ಮಜಿಬೈಲು hosangadi ಇಲ್ಲಿ ತಾರೀಕು ಇಪ್ಪತ್ಮೂರರಿಂದ ಇಪ್ಪತ್ತೈದರ ತನಕ ಶ್ರೀ ದೇವರ ನೂತನ ರಜತ ಉಬ್ಬು ಶಿಲ್ಪ ಛಾಯಾಬಿಂಬ ಪ್ರತಿಷ್ಠೆ ಹಾಗೂ ಕಲಶಾಭಿಷೇಕ ಕಾರ್ಯಕ್ರಮವು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ಜರುಗಿತು.
ನುಗ್ಗುತ್ತಿದೆ. ಒಂದು ದೇಗುಲಗಳಾಗಲಿ, ಇಂಥ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಾಗಲಿ ಈ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತಾದರೆ ಈ ಊರ ಜನಗಳ ಹೃದಯದಲ್ಲಿ ದೇವರ ಬಗ್ಗೆ ಭಕ್ತಿ ಇರಲೇಬೇಕು, ದಾನ ಗುಣಗಳು ಇರಲೇಬೇಕು, ತ್ಯಾಗ ಇಲ್ಲಿನ ಊರವರ ಪರಿಪಾಠ ಆಗಬೇಕು.
ತಾರೀಕು ಇಪ್ಪತ್ಮೂರರಂದು ಹೊರೆಕಾಣಿಕೆ, ಇಪ್ಪತ್ನಾಲ್ಕರಂದು ನೂರ ಎಂಟು ಕಾಯಿ ಗಣಹೋಮ, ಇಪ್ಪತ್ತೈದರಂದು ಗಣಹೋಮ, ಪ್ರಾಯಶ್ಚಿತ ಹೋಮ, ವೇದಮೂರ್ತಿ ಶ್ರೀ ರಮೇಶ ಅಡಿಗ ಉಪ್ಪಳ ಇವರ ನೇತೃತ್ವದಲ್ಲಿ ಪುನಃ ಪ್ರತಿಷ್ಠಾ ಸಾನ್ನಿಧ್ಯ ಕಲಶಾಭಿಷೇಕ ನಡೆಯಿತು. ಎರಡು ದಿನವೂ ವಿವಿಧ ಭಜನಾ ಸಂಘಗಳಿಂದ ಭಜನೆ, ಮಹಾ ಅನ್ನ ಸಂತರ್ಪಣೆ ನಡೆದಿದ್ದು, ಸ್ಥಳೀಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವೂ ಜರುಗಿತು. ಪುಗರ್ತೆ ಕಲಾವಿದರಿಂದ ಕಲ್ಜಿಗದ ಕಾಳಿ ಮಂತ್ರದೇವತೆ ಎಂಬ ನಾಟಕ ಮತ್ತು ಶ್ರೀ ಬಾಲಕೃಷ್ಣ ಮಂಜೇಶ್ವರ ಇವರ ಶಿಷ್ಯ ವೃಂದದವರಿಂದ ನಾಟ್ಯ ವೈವಿಧ್ಯ ಕಾರ್ಯಕ್ರಮವು ಜರುಗಿತು.